ನಮಸ್ಕಾರ ವೀಕ್ಷಕರೇ, goodisgoodmotivationalಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. ಮೌನವಾಗಿರುವುದು ಒಂದು ಕಲೆ, ಅದು ಅಂದುಕೊಂಡಷ್ಟು ಸುಲಭವಲ್ಲ. ವಾಸ್ತವದಲ್ಲಿ ಇದು ತುಂಬಾ ಕಷ್ಟಕರವಾದ ಕೆಲಸ, ಅದನ್ನು ಎಲ್ಲರೂ ಮಾಡಲು ಸಾಧ್ಯವಿಲ್ಲ. Chanakya ರು ಈ ಸ್ಥಳಗಳಲ್ಲಿ ಮೌನವಾಗಿರಬೇಕೆಂದು ಹೇಳಿದ್ದಾರೆ. ನಾವು ಯಾವೆಲ್ಲ ಸ್ಥಳಗಳಲ್ಲಿ ಮೌನವಾಗಿರಬೇಕು? ಒಬ್ಬ ವ್ಯಕ್ತಿ ಇಂತಹ ಸ್ಥಳಗಳಲ್ಲಿ ಮೌನವಾಗಿರುವುದನ್ನು ಕಲಿತರೆ ಯಶಸ್ಸನ್ನು ಸಾಧಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ನಾವು ಯಾವೆಲ್ಲ ಸ್ಥಳಗಳಲ್ಲಿ ಮೌನವಾಗಿರಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜಗಳ ನಡೆಯುತ್ತಿರುವ ಸ್ಥಳ. ಎಲ್ಲೋ ಜಗಳ ನಡೆಯುತ್ತಿದ್ದರೆ ಅದಕ್ಕೂ ನಿಮಗೂ ಯಾವುದೇ ಸಂಬಂಧವಿಲ್ಲದಿದ್ದರೆ ನೀವು ಅಲ್ಲಿ ಹಸ್ತಕ್ಷೇಪ ಮಾಡಬಾರದು. ಇದರಲ್ಲಿ ತೊಡಗಿಸಿಕೊಳ್ಳುವುದರಿಂದ ಭವಿಷ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಜಗಳ ನಡೆಯುತ್ತಿರುವ ಸ್ಥಳಗಳಲ್ಲಿ ನಾವು ಮೌನವಾಗಿ ಉಳಿಯುವುದು ತುಂಬಾನೇ ಅವಶ್ಯಕ. ಇವುಗಳಲ್ಲಿ ನಾವು ಮೂಗು ತೂರಿಸುವುದರಿಂದ ಇಂದಲ್ಲ ನಾಳೆ ಅದು ನಮಗೆ ಖಂಡಿತವಾಗಿಯೂ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಟೀಕೆ ಮಾಡುವ ಸ್ಥಳ. ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮ ಜೊತೆಗಿರುವ ಮೂರನೇ ವ್ಯಕ್ತಿಯನ್ನು ಟೀಕಿಸುವಾಗ ಒಬ್ಬರು ಆ ಸ್ಥಳದಲ್ಲಿ ಮಾತನಾಡುವುದನ್ನು ತಪ್ಪಿಸಬೇಕು. ಇಂದು ಯಾರನ್ನಾದರೂ ಟೀಕಿಸುವವನು ನಾಳೆ ನಿಮಗೆ ಅದೇ ರೀತಿ ಮಾಡಬಹುದು. ಆ ಸ್ಥಳದಲ್ಲೇ ನಿಮ್ಮನ್ನು ಟೀಕೆಗೆ ಗುರಿ ಮಾಡಬಹುದು. ಟೀಕೆ ಮಾಡುವಂತಹ ಸ್ಥಳದಲ್ಲಿ ಮೌನವಾಗಿರುವುದು ಉತ್ತಮ. ಕೋಪಗೊಂಡಿರುವ ವ್ಯಕ್ತಿ ಇರುವ ಸ್ಥಳ. ಯಾರಾದರೂ ನಿಮ್ಮ ಮೇಲೆ ಕೋಪಗೊಂಡಿದ್ದರೆ ನೀವು ಮೌನವಾಗಿ ಅವರ ಕೋಪವನ್ನು ಎದುರಿಸಬೇಕು. ಇದರಿಂದ ಅವನ ಕೋಪ ಕಡಿಮೆಯಾಗುತ್ತದೆ. ಅವನು ತನ್ನ ತಪ್ಪನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಅದನ್ನು ಹೊರತುಪಡಿಸಿ ನೀವು ಅವನ ಕೋಪವನ್ನು ಎದುರಿಸಲು ಹೋದರೆ ಅವನು ಮತ್ತಷ್ಟು ಕೋಪಕ್ಕೆ ತಿರುಗಿ ಮಾತನಾಡಲು ಹೋದರೆ ಸಮಸ್ಯೆಗಳು ನಿಮ್ಮ ಬೆನ್ನಿಗೆ ಬೀಳುತ್ತದೆ. ಸಂಬಂಧವಿಲ್ಲದ ವಿಚಾರದಲ್ಲಿ ಮೌನವಾಗಿರಿ. ಯಾವುದೇ ಸಮಸ್ಯೆಗೆ ನಿಮ್ಮೊಂದಿಗೆ ಯಾವುದೇ ಸಂಬಂಧವಿಲ್ಲದಿದ್ದರೆ ಅದರ ಬಗ್ಗೆ ಮಾತನಾಡುವುದನ್ನು ತಪ್ಪಿಸಿ. ಅನವಶ್ಯಕವಾಗಿ ಮಾತನಾಡುವುದು ಅವಮಾನಕ್ಕೆ ಕಾರಣವಾಗಬಹುದು. ನಿಮಗೆ ಯಾವುದೋ ಒಂದು ತಿಳಿಯದ ವಿಚಾರದ ಕುರಿತು ಚರ್ಚೆ ಮಾಡುವ ಸಮಯದಲ್ಲಿ ಅದರ ಮಧ್ಯೆ ಹೋಗುವುದನ್ನು ತಪ್ಪಿಸಿ. ಇಲ್ಲವಾದರೆ ಅದು ನಿಮಗೆ ಸಮಸ್ಯೆಗಳನ್ನು ತರಬಹುದು. ಅಪೂರ್ಣ ವಿಚಾರದ ಕುರಿತು ಮಾತನಾಡದಿರಿ. ಅಪೂರ್ಣ ಮಾಹಿತಿಯು ತುಂಬಾ ಅಪಾಯಕಾರಿ. ಒಂದು ವಿಷಯದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲದಿದ್ದರೆ ತಿಳಿಯದೆ ಯಾರಿಗೂ ತೊಂದರೆಯಾಗದಂತೆ ಮೌನವಾಗಿರುವುದು ಉತ್ತಮ. ಒಂದು ವಿಚಾರದ ಕುರಿತು ನಿಮಗೆ ಸಂಪೂರ್ಣವಾದ ಜ್ಞಾನವಿದ್ದಾಗ ಮಾತ್ರ ನಾವು ಅದರ ಬಗ್ಗೆ ಮಾತನಾಡಲು ಹೋಗಬೇಕು. ಒಂದು ವಿಚಾರದ ಕುರಿತು ಅರ್ಧಂಬರ್ಧ ತಿಳಿದುಕೊಂಡು ಅದರ ಬಗ್ಗೆ ಮಾತನಾಡಲು ಹೋಗದಿರಿ. ಭಾವನೆಗಳಿಗೆ ಬೆಲೆ ಕೊಡದ ಸ್ಥಳ. ಇನ್ನೊಬ್ಬ ವ್ಯಕ್ತಿ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಮೌನವಾಗಿರುವುದು ಉತ್ತಮ. ಅಂತಹ ಜನರು ನಿಮ್ಮ ಭಾವನೆಗಳನ್ನು ಗೌರವಿಸುವುದಿಲ್ಲ. ಯಾರಾದರೂ ತನ್ನ ಸಮಸ್ಯೆಯನ್ನು ಹೇಳುತ್ತಿದ್ದರೆ ನೀವು ತಾಳ್ಮೆಯಿಂದ ಕೇಳಬೇಕು. ನಿಮಗೆ ಸರಿಯಾದ ಪರಿಹಾರವನ್ನು ತಿಳಿಯುವವರೆಗೆ ಮೌನವಾಗಿರಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.